ಆ ಬೆಚ್ಚಿ ಬೀಳಿಸುವಂತಹ ಘಟನೆ ಆಗಸ್ಟ್ 23ರಂದು ನಡೆದಿದ್ರೆ 10 ದಿನಗಳಿಂದ ಪೊಲೀಸರು ಏನ್ ಮಾಡ್ತಾ ಇದ್ರು? ಆ ಮತಾಂಧರ ಹಿನ್ನೆಲೆ ಏನ್ ಅನ್ನೋದನ್ನ ಪೊಲೀಸರು ಯಾಕೆ ಹೇಳ್ತಾ ಇಲ್ಲ? ಸ್ವಯಂ ಘೋಷಿತ ಗೋರಕ್ಷಕರಿಗೆ ಮಾಹಿತಿ ಕೊಡೋರು ಯಾರು? ಇದು ನಿಜವಾಗಿಯೂ ಗೋರಕ್ಷಕರ ಕೃತ್ಯನ? ಗೋರಕ್ಷಣೆ ಅನ್ನೋದು ದೇಶದ ಪಾಲಿಗೆ ಹೊಸ ಕ್ಯಾನ್ಸರ್ ಆಗ್ಬಿಟ್ಟಿದ್ಯಾ? ಆರ್ಯನ್ ತಂದೆಯ ಪ್ರಶ್ನೆಗಳಿಗೆ ಪ್ರಧಾನಿ ಮೋದಿ ಉತ್ತರ ನೀಡ್ತಾರಾ? ಈ ಗೋರಕ್ಷಕರಿಗೆ ಯಾರನ್ನಾದ್ರೂ ಕೊಲ್ಲೋದಿಕ್ಕೆ ಪ್ರಧಾನಿ ಮೋದಿ ಪರವಾನಗಿ ನೀಡಿದಾರ? 8 ವರ್ಷಗಳ ಹಿಂದಿನ ಹೇಳಿಕೆಗಳಿಗೆ ಪ್ರಧಾನಿ ಮೋದಿ ಬದ್ಧರಾಗೋದು ಯಾವಾಗ? ಬಿಜೆಪಿಗೆ ಮನುಷ್ಯರ ಪ್ರಾಣಕ್ಕಿಂತಲೂ ಮತ ಬ್ಯಾಂಕ್ ಮುಖ್ಯ ಆಯ್ತಾ? ಬಿಜೆಪಿ ನಾಯಕರು ತಮ್ಮ ಮಕ್ಕಳನ್ನ ಗಲಭೆಕೋರರನ್ನಾಗಿ ಬೆಳೆಸ್ತಾರ? ಸುಪ್ರೀಂ ಕೋರ್ಟ್ ಈಗಾಗಲೇ ತಾನು ನೀಡಿರುವಂತಹ ನಿರ್ದೇಶನಗಳನ್ನ ಜಾರಿಗೊಳಿಸೋದಿಕ್ಕೆ ಮಧ್ಯಪ್ರವೇಶ ಮಾಡಬೇಕಾಗಿದೆಯಾ? ನಕಲಿ ಗೋರಕ್ಷಕರಿಂದ Aryan Mishra ಅನ್ನುವಂಥ ವಿದ್ಯಾರ್ಥಿಯ ಕಗ್ಗೊಲೆ ನಡೆದ ಮೇಲೆ ದೇಶದ ಜನರ ಮುಂದೆ ಇರುವಂತಹ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಇನ್ನು ತಡ ಮಾಡಬೇಡಿ. ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಡಿ. ಈ ಮಡಿಲ ಮೀಡಿಯಾಗಳಂತೂ ಈ ಪ್ರಶ್ನೆಗಳನ್ನ ಯಾವತ್ತೂ ಕೇಳೋದಿಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಹಾಗಾಗಿ ಇಂಥ ಪ್ರಶ್ನೆಗಳನ್ನ ಕೇಳುವಂಥ Vartha Bharati ಯ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದರ ಲಿಂಕನ್ನ ವಾಟ್ಸ್ಆಪ್ನಲ್ಲಿ ಶೇರ್ ಮಾಡಿ, ಇನ್ನಷ್ಟು ಮತ್ತಷ್ಟು ಜನರಿಗೆ ಇದನ್ನ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಹರಿಯಾಣದ ಫರೀದಾಬಾದ್ನಲ್ಲಿ ಗೋ ಕಳ್ಳ ಸಾಗಣೆ ಮಾಡೋನು ಅಂತ ತಪ್ಪಾಗಿ ಭಾವಿಸಿ Aryan Mishra ಅನ್ನುವಂಥ 12ನೇ ತರಗತಿಯ ವಿದ್ಯಾರ್ಥಿನಿಯನ್ನ ಬೆನ್ನಟ್ಟಿದಂಥ ಐವರ ತಂಡ ಆತನನ್ನ ಗುಂಡಿಕ್ಕಿ ಕೊಂದಿದೆ ಹಾಗಂತ ವರದಿಗಳು ಹೇಳ್ತಾ ಇವೆ. ಆದ್ರೆ ನಿಜವಾಗಿಯೂ ಆತ ಸ್ಮಗ್ಲರ್ ಅಂತ ಭಾವಿಸಿ ಗುಂಡು ಹಾರಿಸ್ಲಾಯ್ತಾ? ಅಷ್ಟಕ್ಕೂ ಈ ಖಾಸಗಿ ವ್ಯಕ್ತಿಗೆ ಇನ್ಯಾರ್ದೋ ಮೇಲೆ ಗುಂಡು ಹಾರಿಸುವಂತ ಹಕ್ಕಿದೆಯಾ ಈ ದೇಶದಲ್ಲಿ? ಯಾವ ಕಾನೂನಿನ ಅಡಿಯಲ್ಲಿ ಗುಂಡು ಹಾರಿಸುವಂತ ಹಕ್ಕನ್ನ ಆತನಿಗೆ ನೀಡೋದಿಕ್ ಸಾಧ್ಯ? ಆರೋಪಿಗಳಾದಂಥ ಅನಿಲ್ ಕೌಶಿಕ್ ಮತ್ತಿತರರು ಯಾರಿವ್ರೆಲ್ಲ? ಅವ್ರು ಯಾವ ಸಂಘಟನೆಗೆ ಸೇರಿದವರು, ಯಾವ ಪಕ್ಷಕ್ಕೆ ಸೇರಿದವರು? ಈ ಯಾವ ಪ್ರಶ್ನೆಗಳಿಗೂ ಕೂಡ 10 ದಿನಗಳ ಬಳಿಕನೂ ಪೊಲೀಸರು ಉತ್ತರ ಹೇಳ್ತಾ ಇಲ್ಲ. ಆಗಸ್ಟ್ 23ರ ರಾತ್ರಿ ಈ ಒಂದು ಘಟನೆ ನಡೆದಿದೆ. ಸೆಪ್ಟೆಂಬರ್ 3ರಂದು ಪೊಲೀಸರು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಆದ್ರೆ ಹತ್ಯೆ ಆರೋಪದಲ್ಲಿ ಬಂಧಿತರಾದಂತಹ ಈ ಅನಿಲ್ ಕೌಶಿಕ್, ಸೌರಭ್, ವರುಣ್, ಕೃಷ್ಣ ಮತ್ತು ಆದೇಶ್ ಈ ಐವರು ಯಾವ ಸಂಘಟನೆಗೆ ಸೇರಿದವರು, ಅದ್ರ ಹೆಸರೇನು, ಅದರೊಂದಿಗೆ ಇವ್ರ ಸಂಬಂಧ ಏನು, ಆ ಸಂಘಟನೆಯ ಕೆಲಸ ಏನು, ಇದು ಯಾವುದ್ರ ಬಗ್ಗೆಯೂ ಕೂಡ ಪೊಲೀಸರ ಬಳಿ ಮಾಹಿತಿನೇ ಇಲ್ಲ. ಪೊಲೀಸರ ಹೆಸರುಗಳನ್ನ ಮಾತ್ರ ಬಹಿರಂಗಪಡಿಸಿದ್ದಾರೆ, ಆದ್ರೆ ಅವ್ರ ಗುರುತನ್ನ ಬಹಿರಂಗಪಡಿಸಿಲ್ಲ. ಅವ್ರು ಮಾಡಿರುವಂತಹ ತಪ್ಪು ಎಷ್ಟು ಘೋರಾನೇ ಆದ್ರೂ ಅವ್ರು ಯಾರು ಅನ್ನೋದು ಮಾತ್ರ ಸಾರ್ವಜನಿಕರಿಗೆ ತಿಳಿಬಾರ್ದ? ಈ ರೀತಿ ಗುರುತು ಮರೆಮಾಚೋ ಮೂಲಕ ಪೊಲೀಸರೇ ಅವರಿಗೆ ರಕ್ಷಕರಾಗಿ ನಿಂತಿದಾರ. ಯಾಕೆ ಅವ್ರ ಹಿನ್ನೆಲೆಯನ್ನ ಇವ್ರು ಬಹಿರಂಗಪಡಿಸ್ತಾ ಇಲ್ಲ? ಪೊಲೀಸರ ಕಾರಣದಿಂದಲೇ ಅವರೆಲ್ಲ ಇಷ್ಟೊಂದು ನಿರ್ಭೀತರಾಗಿದ್ದಾರ? ಇವರಿಗೆ ಗೋರಕ್ಷಣೆಗಾಗಿ ಮತ್ತು ಬೇರೆಯವರ ಮೇಲೆ ಗುಂಡು ಹಾರಿಸೋದಕ್ಕೆ ಲೈಸೆನ್ಸ್ ಕೊಟ್ಟವ್ರು ಯಾರು?
ಪೊಲೀಸರು ಮನಸ್ಸು ಮಾಡಿದ್ರೆ ಬಂಧಿತರ ಹಿನ್ನೆಲೆಯನ್ನ ತಿಳಿಯೋದಿಕ್ಕೆ ಹೆಚ್ಚೊತ್ತು ಬೇಕಾಗಿಲ್ಲ. ಆದ್ರೆ ಪೊಲೀಸರೇ ಅವ್ರ ಹಿನ್ನೆಲೆಯನ್ನ ಬಚ್ಚಿಡೋದಕ್ಕೆ ನಿಂತು ಬಿಟ್ಟಿದ್ದಾರೆ ಇಲ್ಲಿ. ವರದಿಯ ಪ್ರಕಾರ ಮುಖ್ಯ ಆರೋಪಿ Anil Kaushik Live for Nation ಅನ್ನುವಂಥ ಗೋ ರಕ್ಷಣೆಯ ಉದ್ದೇಶದ ಸಂಘಟನೆಗೆ ಸೇರಿದವನು. ಹತ್ಯೆ ಆದಂತ ಆರ್ಯನ್ ಮಿಶ್ರಾನ ತಂದೆ ಕೊಟ್ಟಿದ್ದಂತಹ ದೂರಿನಲ್ಲಿ ಗೋರಕ್ಷಕರ ಪ್ರಸ್ತಾಪ ಇಲ್ಲ. ಆರ್ಯನ್ ಸ್ನೇಹಿತರೇ ಆತನಿಗಾಗದಂಥ ಯಾರೋ ದುಶ್ಮನ್ಗಳಿದ್ರು ಅನ್ನೋದು ಅವ್ರ ಭಾವನೆಯಾಗಿತ್ತು. ಗೆಳೆಯರೊಂದಿಗೆ ಕಾರ್ನಲ್ಲಿ ಹೋಗ್ತಾ ಇದ್ದಾಗ ಆರ್ಯನನ್ನ ಇನ್ನೊಂದು ಕಾರಿನಲ್ಲಿ ಬೆನ್ನಟ್ಟಿದಂಥ ಆರೋಪಿಗಳು ಆತನನ್ನ ಕೊಂದು ಮುಗಿಸಿದ್ದಾರೆ. ಇಲ್ಲಿ FIR ಪ್ರಕಾರ ಆರ್ಯನ್ ಇದ್ದಂಥ ಕಾರ್ನಲ್ಲಿ ಹರ್ಷಿತ್ ಗುಲಾಟಿ, ಸುಜಾತ ಗುಲಾಟಿ, ಶಾಂಕಿ, ಸಾಗರ್ ಗುಲಾಟಿ ಹಾಗೂ ಕೀರ್ತಿ ಶರ್ಮಾ ಅನ್ನೋರು ಕೂಡ ಇದ್ರು. ಆದ್ರೆ ಗುಂಡು ಮಾತ್ರ ಆರ್ಯನ್ಗೆ ತಗಲಿದೆ. ಆರ್ಯನನ್ನ ಗೋಕಳ್ಳ ಸಾಗಣೆದಾರ ಅಂತ ಭಾವಿಸಿ ಕೊಂದಿರಬೇಕು, ಇಲ್ವೇ ವಿಷಯ ಮತ್ತೆ ಬೇರೆ ಏನೋ ಇರಬೇಕು. ಆರ್ಯನ್ ಇದ್ದಂಥ ಕಾರನ್ನ ಬೆನ್ನಟ್ಟಿದಂಥ ಕಾರು ಅದಕ್ಕಾಗಿನೇ ತಯಾರಾಗಿ ನಿಂತಿತ್ತ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ ಇಲ್ಲಿ. ಒಂದು ವೇಳೆ ಆತ ಗೋಕಳ್ಳ ಸಾಗಣೆದಾರನೇ ಆಗಿದ್ರು ಕೂಡ ಆತನ ಮೇಲೆ ಗುಂಡು ಹಾರಿಸೋದಿಕ್ಕೆ ಇವ್ರಿಗೇನ್ ಅಧಿಕಾರ ಇತ್ತು? ಗುಂಡಿಕ್ಕಿ ಕೊಂದು ಕಡೆಗೆ ಬಚಾವಾಗೋದಿಕ್ಕೆ ಈ ರೀತಿ ಒಂದು ಗೋರಕ್ಷಣೆ ಕಥೆನ ಹೆಣೆದಿರಬಹುದಾ ಇಲ್ಲಿ? ಗೋರಕ್ಷಣೆ ಹೆಸರಲ್ಲಿ ರಸ್ತೆಯಲ್ಲಿ ದಾಂಧಲೆ ಮಾಡುವ, ಗುಂಡಿನ ದಾಳಿ ನಡೆಸುವಂತ ಈ ಜನ ಯಾರು? ಆರ್ಯನನ್ನ ಕೊಂದವ್ರ ಹಿನ್ನೆಲೆನೆ ಪೊಲೀಸರಿಗೆ 10 ದಿನಗಳ ಬಳಿಕ ಆದ್ರೂ ಕೂಡ ಸಿಕ್ಕಿಲ್ಲ ಅಂತಂದ್ರೆ ಏನರ್ಥ? ನಿಜವಾಗಿಯೂ ನಡೆದಿರೋದೇ ಬೇರೆ ಏನೋ ಆಗಿದ್ದು ಈಗ ಗೋ ಕಳ್ಳ ಸಾಗಾಣಿಕೆ ಮತ್ತು ಈ ಗೋರಕ್ಷಕರು ಅನ್ನುವಂಥ ಕಥೆಯನ್ನ ಕಟ್ಟಲಾಗಿದೆಯಾ? ಕ್ಲೋಸ್ ರೇಸಿಂಗ್ ನಿಂದ ಗುಂಡನ್ನ ಹಾರಿಸಿ ಆರ್ಯನ್ಗೆ ಅದು ತಗಲ್ತಾ ಇದ್ದ ಹಾಗೇನೆ ಆ ಕಾರಿನ ಹಿಂಬದಿ ಸೀಟ್ನಲ್ಲಿ ಮಹಿಳೆ ಕೂತಿರೋದು ಕಂಡಿದೆ. ಆಗ ಆರೋಪಿಗಳಿಗೆ ತಮ್ಮಿಂದಾದಂಥ ತಪ್ಪು ಗೊತ್ತಾಗಿದೆ ಅನ್ನೋದು ಪೊಲೀಸ್ ಅಧಿಕಾರಿಯೊಬ್ಬರು ವಿವರಣೆಯಾಗಿದೆ. ಒಂದು ಪತ್ರಿಕೆಗೆ ಈ ಅನಿಲ್ ಕೌಶಿಕ್ ಸಂಘಟನೆ ಬಗ್ಗೆ ಗೊತ್ತಾಗತ್ತೆ, ಆದ್ರೆ ಈ ಪೊಲೀಸರಿಗೆ ಯಾಕೆ ತಿಳಿಯೋದಿಲ್ಲ? ಹತ್ಯೆ ಆರೋಪ ಹೊತ್ತವರನ್ನ ಗೋರಕ್ಷಕರು ಅನ್ನುವಂಥ ಹೆಸರಿನಲ್ಲಿ ರಕ್ಷಿಸುವಂತ ಕೆಲಸ ಬಹಳ ವ್ಯವಸ್ಥಿತವಾಗಿ ನಡೀತಾ ಇದೆಯಾ? ಹಾಗಂತ ಹತ್ಯೆ ಮಾಡಿದವರು ಗೋರಕ್ಷಕರೇ ಆದ್ರೆ ಅವರನ್ನ ಪೊಲೀಸರು ಪಾರ್ ಮಾಡ್ತಾರ? ಮುಸ್ಲಿಂ ಆರೋಪಿಗಳ ಹೆಸರುಗಳ ಕಂಡ ತಕ್ಷಣ ಅಬ್ಬರಿಸುವಂತ ಮಂದಿ ಈಗ ಬಾಯಿ ಮುಚ್ಚಿಕೊಳ್ತಿರೋದು ಯಾಕೆ? ಮುಸ್ಲಿಂರನ್ನ ಗೋವಿನ ಹೆಸರಿನಲ್ಲಿ ನಡು ಬೀದಿಯಲ್ಲೇ ಕೊಂದು ಹಾಕುವಂತ ಇದೇ ಮತಾಂಧ ಹುಡುಗರನ್ನ ಬಹಳ ಗೌರವದಿಂದ ಹೆಮ್ಮೆಯಿಂದ ಕಾಣಲಾಗತ್ತಲ್ವಾ ಅಂತ ಕೇಳ್ತಾರೆ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್. ಬಂದೂಕ್ ಹಿಡಿದುಕೊಂಡು ರಾತ್ರಿ ರಸ್ತೆಯಲ್ಲಿ ನಿಲ್ಲೋದಿಕ್ಕೆ, ಬಂದಂಥ ಗಾಡಿಗಳನ್ನೆಲ್ಲ ಚೆಕ್ ಮಾಡ್ತಾ ಅಬ್ಬರಿಸೋದಕ್ಕೆ ಇವರನ್ನ ಬಿಡೋರು ಯಾರು? 2016ರಲ್ಲಿ Modi ಅವರು ಹೇಳಿದ್ರು, ಈ ಗೋರಕ್ಷಕರ ಮೇಲೆ ಸಿಟ್ಟು ಬರುತ್ತೆ, ಇವರು ರಾತ್ರಿಯಲ್ಲಿ ಅಪರಾಧಿಗಳಾಗ್ತಾರೆ, ಹಗಲಿನಲ್ಲಿ ಗೋರಕ್ಷಕರಾಗ್ತಾರೆ, ಇವ್ರ ಬಗ್ಗೆ ತನಿಖೆ ಆದ್ರೆ 80% ಅಷ್ಟು ಗೋರಕ್ಷಕರು ನಕಲಿಗಳು ಅಂತ ಹೇಳಿದ್ರು. ಗೋರಕ್ಷಕರ ಹೆಸರಿನಲ್ಲಿ ಅಂಗಡಿಯನ್ನ ತೆರೆದುಕೊಂಡು ಕೂತವರಲ್ಲಿ ಎಷ್ಟೋ ಮಂದಿ ಗೂಂಡಾಗಳು ಅಂತ Modi ಅವರು ಹೇಳಿದ್ದು ಸತ್ಯ ಇತ್ತು. ಆದ್ರೆ ಇಷ್ಟು ಹೇಳಿದಂಥ Modi ಮತ್ತಿನ್ಯಾವತ್ತಾದ್ರೂ ಈ ವಿಚಾರವನ್ನ ಎತ್ತಿದ್ರ? ಆರ್ಯನ್ಗೆ ಬೆನ್ನಟ್ಟಿ ಬಂದಂತಹ ಕಾರ್ನಿಂದ ಒಂದು ಗುಂಡು ಹಾರಿಸಿದಾಗ ಹಿಂಬದಿಯಿಂದ ತಲೆಗೆ ಹೊಕ್ಕಿದೆ, ಆದ್ರೆ ಎದುರಿಂದ ತಗಲ್ದಂತಹ ಗುಂಡು ಯಾವುದು ಅನ್ನೋದು ಅರ್ಥವಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಆತನ ತಂದೆ.
अनिल कौशिक ने कहा है कि मैंने गोली लगी है गलती से, गोली गलती से लगी है, लेकिन मैंने सवाल किया कि दूसरी गोली कैसे लगी है, उसका उनका कोई जवाब नहीं हुआ है।
ಪೊಲೀಸ್ ಯಾಕೆ ಇದ್ರ ಬಗ್ಗೆ ಏನನ್ನೂ ಹೇಳ್ತಾ ಇಲ್ಲ? ಎಲ್ಲವನ್ನ ಸ್ಪಷ್ಟವಾಗಿ ಹೇಳ್ಬೇಕಲ್ವಾ? 2018ರಲ್ಲಿ ಸುಪ್ರೀಂ ಕೋರ್ಟ್ ಗುಂಪು ಹಲ್ಲೆಗಳ ವಿಚಾರವಾಗಿ ವ್ಯಾಪಕವಾದಂತಹ ಮಾರ್ಗದರ್ಶಿ ಸೂತ್ರಗಳನ್ನ ನೀಡಿತ್ತು ಮತ್ತು ಪ್ರತಿ ಜಿಲ್ಲೆಯಲ್ಲಿ ಸಂಭವಿಸುವಂತಹ ಇಂತಹ ಪ್ರಕರಣಗಳ ವಿಚಾರವಾಗಿ ಹೇಗೆ ಕಣ್ಣಿಡಬೇಕು ಮತ್ತು ಹೇಗೆ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದನ್ನ ಹೇಳಿತ್ತು. ಸುಪ್ರೀಂ ಕೋರ್ಟ್ನ ಆಗಿನ ಸಿಜೆಐ ದೀಪಕ್ ಮಿಶ್ರಾ ನೇತೃತ್ವದ ಪೀಠ ಗುಂಪು ಹಲ್ಲೆ ಮತ್ತು ಹತ್ಯೆ ಪ್ರಕರಣಗಳ ಕುರಿತಂತೆ 11 ಅಂಶಗಳ ಮಾರ್ಗದರ್ಶಿ ಸೂತ್ರವನ್ನ ನೀಡಿತ್ತು. ಗುಂಪು ಹಲ್ಲೆ ಹತ್ಯೆ ವಿಚಾರವಾಗಿ ಪೊಲೀಸರಿಗೆ ವ್ಯಾಪಕವಾದಂತಹ ನಿರ್ದೇಶನಗಳನ್ನ ನೀಡಲಾಗಿತ್ತು. ಹಾಗೇನೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೂ ಕೂಡ ಈ ನಿರ್ದೇಶನಗಳನ್ನ ಎಲ್ಲಾ ಮಾಧ್ಯಮಗಳಲ್ಲಿ ವ್ಯಾಪಕ ಪ್ರಸಾರ ಮಾಡುವಂತೆ ಸೂಚಿಸಿತ್ತು. ಗುಂಪು ಹಲ್ಲೆ ಹತ್ಯೆ ಅಂತ ಪ್ರಕರಣಗಳಲ್ಲಿ ಭಾಗಿಯಾದ್ರೆ ಗಂಭೀರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆ ಕೂಡ ಇತ್ತು. ಗುಂಪು ಹಿಂಸಾಚಾರ ಮತ್ತು ಥಳಿತದ ಘಟನೆಗಳ ತಡೆಗೆ ಕ್ರಮ ಕೈಗೊಳ್ಳೋದಕ್ಕೆ ಪ್ರತಿ ಜಿಲ್ಲೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೇಣಿಗಿಂತ ಕಡಿಮೆ ಇಲ್ಲದೆ ಹಿರಿಯ ಪೊಲೀಸ್ ಅಧಿಕಾರಿಯನ್ನ ನೋಡಲ್ ಅಧಿಕಾರಿಯಾಗಿ ನಿಯೋಜಿಸೋದಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಪೀಠ ಸೂಚಿಸಿತ್ತು. ಇಂಥ ಅಪರಾಧಗಳನ್ನು ಮಾಡುವಂತಹ ಸಾಧ್ಯತೆ ಅಥವಾ ದ್ವೇಷದ ಭಾಷಣಗಳು, ಪ್ರಚೋದನಕಾರಿ ಹೇಳಿಕೆಗಳು ಮತ್ತು ನಕಲಿ ಸುದ್ದಿಗಳನ್ನು ಹರಡುವಲ್ಲಿ ತೊಡಗಿರೋರ ಮೇಲೆ ಕಣ್ಣಿಡೋದಿಕ್ಕೆ ಮತ್ತು ಮಾಹಿತಿಯನ್ನು ಸಂಗ್ರಹಿಸೋದಿಕ್ಕೆ ವಿಶೇಷ ಕಾರ್ಯಪಡೆ ರಚಿಸುವಂತೆ ಅಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಸೂಚಿಸಿತ್ತು. ಅವತ್ತು ನೀಡಲಾಗಿದ್ದಂತಹ ನಿರ್ದೇಶನಗಳ ಪಾಲನೆಯಾಗೋದಿಕ್ಕೆ ಈಗ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಸ್ವತಃ ಮಧ್ಯಪ್ರವೇಶಿಸಬೇಕಾಗಿದೆಯಾ? ತಪರಾಕಿ ಕೊಡಬೇಕಾಗಿದೆಯಾ? ಆರ್ಯನ್ ಹತ್ಯೆ ಹಿಂದಿನ ಸತ್ಯ ಹೊರ ಬರಲೇಬೇಕಾಗಿದೆ ಮತ್ತು ಗೋರಕ್ಷಕರ ಹೆಸರಿನಲ್ಲಿ ಕಟ್ಟಲಾಗಿರುವಂತಹ ಈ ಬ್ರಿಗೇಡ್ ವಿರುದ್ಧ ಮಾತನಾಡುವಂತಹ ದಿಟ್ಟತನ ವ್ಯಕ್ತ ಆಗ್ಬೇಕಾಗಿದೆ. 10 ವರ್ಷಗಳಿಂದ ಗೋರಕ್ಷಕರು ಅನ್ನುವಂಥ ಹೆಸರಿನಲ್ಲಿ ಇಂಥವೇ ಘಟನೆಗಳು ನಡೀತಾ ಬಂದಿವೆ. ಬಿಜೆಪಿಯವ್ರ ಮಕ್ಕಳು ಉನ್ನತ ಮತ್ತು ಉತ್ತಮ ಶಿಕ್ಷಣ ಪಡೆಯೋದಕ್ಕೆ ವಿದೇಶಕ್ಕೆ ಹೋಗ್ತಾರೆ. ಅವ್ರದೇ ಸರ್ಕಾರ ಇರುವಾಗ, Modi ಆಳ್ವಿಕೆ ಇರುವಾಗ ಬಿಜೆಪಿ ನಾಯಕರ ಮಕ್ಕಳಿಗೆ ಇಲ್ಲಿ ಓದೋದಿಕ್ಕೆ ಸೂಕ್ತ ಶಿಕ್ಷಣ ಇಲ್ವಾ? ಹಾಗಿದ್ರೆ ಅವ್ರು ಯಾಕೆ ವಿದೇಶಕ್ಕೆ ಹೋಗ್ತಾರೆ? ಅಮೆರಿಕದ ಪೌರತ್ವವನ್ನು ಪಡೆದುಕೊಂಡು ಅಲ್ಲೇ ಉಳಿದು ಬಿಡ್ತಾರೆ ಯಾಕೆ? ಈಗ ಮತ್ತೊಂದು ಕಡೆ ವಿಶ್ವಗುರುವಿನ ದೇಶದಲ್ಲಿ ಗೋರಕ್ಷಣೆ ಹೆಸರಿನಲ್ಲಿ ರಾತ್ರಿ ಬಂದೂಕನ್ನ ಹಿಡಿದು ರಸ್ತೆಯಲ್ಲಿ ವಾಹನಗಳನ್ನ ಅಡ್ಡಗಟ್ಟುವವರು, ಬೆನ್ನಟ್ಟುವವರು ಅಮಾಯಕರನ್ನ ಹೊಡಿತಾರೆ, ಬಡಿತಾರೆ, ಹೊಡೆದುಕೊಳ್ತಾರೆ, ಗುಂಡಿಕ್ಕಿಕೊಳ್ತಾರೆ. Modi ಅಮೃತ ಕಾಲದ ಅಚ್ಚೆ ದಿನಗಳು ಈ ರೀತಿ ಕೊಂದು ಹಾಕಿರುವಂತಹ ಅಮಾಯಕ ಜೀವಗಳೆಷ್ಟು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.